ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ಶಿವಶರಣಪ್ಪ ಮಾಳೆಗಾಂವ್ ಅವರು ಕೆಲವು ಅವ್ಯವಹಾರ ಮಾಡಿ ಶಿಕ್ಷಣ ಇಲಾಖೆಯಲ್ಲಿ ಶಿಕ್ಷಣ ಕೊಡೋಂಥ ವ್ಯವಸ್ಥೆಯಲ್ಲಿ ಅವ್ಯವಹಾರ ಮಾಡುವಂಥ ಇವ್ರಿಗೆ ವಜಾಗೊಳಿಸ್ಬೇಕು. ಏನದ ಅವ್ಯವಹಾರ ಮಾಡುವಂಥ ಏನು ಇದು ಅದು ತನಿಖೆ ಮಾಡಬೇಕು. ತನಿಖೆ ಮಾಡಿ ಇವ್ರಿಗೆ ಸೇವೆಯಿಂದ ವಜಾಗೊಳಿಸ್ಬೇಕಂತ ನಾನು ಅನ್ಪ.
ಏನು ಏನು ವ್ಯವಹಾರ ನಡ್ದದ ರೀ?
ಶಿಕ್ಷಣ ಇಲಾಖೆಯಲ್ಲಿ ಎಕ್ಸಾಮ್ ಕಟ್ಟ ಮುಂದೆ ಸ್ವಂತ ಪೇಪರ್ ಅವರೇ ತಯಾರು ಮಾಡ್ತಾರೆ. ಆ್ಯಕ್ಚುಲಿ ಕ್ವಶನ್ ಪೇಪರ್ಗಳು ಏನಪ್ಪ ಅಂತಂದ್ರೆ ಬೆಂಗಳೂರಿಂದ ಪ್ರಿಂಟ್ ಆಗಿ ಮಾಡಿ ಬರಬೇಕು ಅಂಥವೆಲ್ಲ ಅವರೇ ಮಾಡ್ತಾರೆ. ಇನ್ನೊಂದು ಏನಪ್ಪ ಅಂತಂದ್ರೆ ಕಾರ ಕಾರ್ ಏನಪ್ಪ ಅಂತಂದ್ರೆ ಟೆಂಡರ್ ಆಗಿ ಟೆಂಡರ್ ಮಾಡಿ ಗೌರ್ಮೆಂಟ್ಗಳಿಂದ ಟೆಂಡರ್ ಮಾಡ್ಕೊಂಡು ಕಾರ್ ತೊಗೋಬೇಕು. ಅದು ಅವ್ರ ಸ್ವಂತ ಕಾರ್ ತನ್ನ ಸೊಸಿ ಕಾರ್ ಏನಪ್ಪ ಅಂತ ತೊಗೊಂಡ್ ಕೇಸಿಂದ ಸರ್ಕಾರಕ್ಕೆ ಏನಪ್ಪ ಅಂತಂದ್ರೆ ಈಗ ಕಿರಾಯಿ ತೊಗೊಂಡಿನಿ ಅಂತಂದು ತಿಂಗಳ ತಿಂಗಳ ಏನಪ್ಪ ಇಷ್ಟು ರೊಕ್ಕ ಇಷ್ಟು ಇದು ಅಂತಂದು ಹಿಂಗೆಲ್ಲ. ಇದು ಅಲ್ಲದೆ ಕೆಲವು ಶಿಕ್ಷಣ ಕಾಲೇಜ್ಗಳಿಗೆ ಪರ್ಮಿಷನ್ ಏನಪ್ಪ ಅಂತಂದ್ರೆ ರೊಕ್ಕ ತೊಗೊಂಡು ಕೇಸಿಂದ ಪರ್ಮಿಷನ್ ಕೊಡೋದು ಅದು ಮಾಡೋದು ಇಂಥ ಅವ್ಯವಹಾರ ಮಾಡ್ಯಾನ. ಅದಕ್ಕೆ ಅವ್ರಿಗೆ ಏನು ಸೇವೆಯನ್ನು ವಜಾಗೊಳಿಸ್ಬೇಕು.
ಏನಾದ್ರು ನಿಮ್ಗೆ ದುಡ್ಡು ತೊಗೊಂಡಿದ್ದು ಏನಾದ್ರು ನಿಮ್ಮ ಇದು ಅದನ ಡಾಕ್ಯುಮೆಂಟ್ ಏನಾದ್ರು ಏನಾರ ಎವಿಡೆನ್ಸ್ ಅದನ?
ಮೂರು ಎವಿಡೆನ್ಸ್ ಏನೂ ಇಲ್ಲ. ಅವ್ರು ಕೊಟ್ಟಂಥ ಏನಪ್ಪ ಅಂತಂದ್ರೆ ಏನು ಪರ್ಮಿಷನ್ ಏನು ಕೊಟ್ಟರಲ್ಲ, ಅವು ಲಿಸ್ಟ್ ಇದೆ ನಮ್ಮಲ್ಲಿ.
ಹಾಂ ಹಾಂ
ಆ ಲಿಸ್ಟ್ ತೊಗೊಂಡು ನಾವಲ್ಲಿ ಕಾಲೇಜ್ಗೆ ಹೋಗಿ ವಿಚಾರ ಮಾಡಿದಾಗ ಇಷ್ಟು ಸಾಮಾನು ತೊಗೊಂಡು ನಮಗೆ ಪರ್ಮಿಷನ್ ಕೊಟ್ಟರು ಅಂತ ಅಂದ್ಕೇಸಿಂದ ಅವ್ರು ಹೇಳೋದು.
ಒಂದು ಪರ್ಮಿಷನ್ ಎಷ್ಟು ಅಮೌಂಟ್ ತೊಗೊಂಡ್ರಿ?
ಒಂದು ಪರ್ಮಿಷನ್ಗೆ ಮೂವತ್ತು ಸಾವಿರ, ಐವತ್ತು ಸಾವಿರ, ಎರಡು ಲಕ್ಷ, ಮೂರು ಲಕ್ಷ ಅವ್ರು ಅನ್ನ ಅವ್ರ ಮನ್ಸಿಗೆ ಬಂದಂಗೆ ಅವ್ರು ತೊಗೊಂಡಾರ.
ಹ್ಞೂ.
ಹಾಂ, ನಮ್ಮ ಆಗ್ರಹ ಏನಿಲ್ಲ, ಅವ್ರಿಗೆ ಏನಪ್ಪ ಅಂದ್ರೆ ಸೇವೆಯಿಂದ ವಜಾಗೊಳಿಸ್ಬೇಕು.
ಮುಂದೆ ನಿಮ್ಮ ಆಗ್ರಹ ಏನ್ರಿ?
ಅವ್ರು ಮಾಡಿದಂಥ ಅವ್ಯವಹಾರ ಏನು ಸರ್ಕಾರದಿಂದ ಪಡುವಂಥ ದುಡ್ಡುಗಳು ಅವರು ಜಪ್ತಿ ಮಾಡ್ಕೋಬೇಕು.
ನಿಮ್ಮ ಹೆಸರು?
ಆಸ್ತಿ ಪಾಸ್ತಿ ಅವೆಲ್ಲ. ನಮ್ಮ ಮಗ ಸಾಗರ್ ದಲಿತ ಮಹಿಳೆಯನ್ನು ವಿವಾಹವಾಗಿದ್ದು, ಆಕೆಗೆ ತಂದೆ ಮಗ ಸೇರಿ ಹಲೆ ಮಾ ಹಲೆ ಮತ್ತು ದೌರ್ಜನ್ಯ ಎಸಗುವ ಸಂಬಂಧವಾಗಿ ದಿನಾಂಕ ಹನ್ನೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕಲಬುರಗಿ ಸ್ಟೇಷನ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ F R F R I ಸಂಖ್ಯೆ zero zero nine four two hundred twenty four ಆಗಿರುತ್ತದೆ. ಸದರಿಯವರು ಕ್ರಿಮಿನಲ್ ಕೇಸನ್ನು ಸರ್ಕಾರ ಮತ್ತು ಇಲಾಖೆಗೆ ಮರೆಮುಚ್ಚಿಸಿ ಉಪನಿರ್ದೇಶಕರಿಂದ ಜಂಟಿ ನಿರ್ದೇಶಕರಾಗಿ ಮುಂಬಡ್ತಿ ಪಡೆದಿರುತ್ತಾರೆ. ಈ ಅಕ್ರಮ ಮುಂಬಡ್ತಿಯನ್ನು ಕೂಡಲೇ ಹಿಂಪಡೆಯಬೇಕು. ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಇಲ್ಲಿ ಇವರು ಉಪನಿರ್ದೇಶಕರಾದ ಆಗಿದ್ದಾಗ ಕಲಬುರಗಿ ಜಿಲ್ಲೆಯ ಶಿಕ್ಷಣದ ಗುಣಮಟ್ಟ ಮತ್ತು ಫಲಿತಾಂಶ ತೀವ್ರವಾಗಿ ಕುಂಠಿತವಾಗಿತ್ತು. ಮುಳೆಗಾಂವ್ ಅವರು ತಮ್ಮ ಅಧಿಕಾರದ ಪ್ರಭಾವ ಬೆಳೆಸಿ ಪ್ರಿನ್ಸಿಪಾಲರು, ಉಪನ್ಯಾಸಕರು ಮತ್ತು ಇಲಾಖಾ ನೌಕರರಿಂದ ಹೆಚ್ಚಿನ ಪ್ರಮಾಣದ ಹಣ ಸಂಗ್ರಹಿಸಿ ದುರ್ಬಳಕೆ ದುರ್ಬಳಕೆ ದುಬಾರಿ ಕಾಣಿಕೆ ಪಡೆದು ಸನ್ಮಾನಿಸಿಕೊಂಡಿದ್ದಾರೆ. ಇದು ಭ್ರಷ್ಟಾಚಾರದ ಇನ್ನೊಂದು ಮಾರ್ಗವಾಗಿದೆ. ಸದರಿಯವರ ಅವಧಿಯಲ್ಲಿನ ಉಪನಿರ್ದೇಶಕರ ಕಚೇರಿಯ ಎಲ್ಲ ಹಣಕಾಸಿನ ವ್ಯವಹಾರ ಮತ್ತು ಖರ್ಚು ವೆಚ್ಚದ ತನಿಖೆಯನ್ನು ಸಮಗ್ರವಾಗಿ ತನಿಖೆ ಮಾಡಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸುತ್ತೇನೆ. ನಮ್ಮ ಹೆಸರು ನಾಗಪ್ಪ ಟೈಗರ್.